ನಮ್ಮ ಹಿಂದೂ ಧರ್ಮದ ಪ್ರಕಾರ ಗಂಡ ವಾಪಸದು ಅದು ಹೆಣತಿನೇ ಅಲ್ರಿ, ಅದು ಹೆಮ್ಮಾರಿ ಅಂತಾರ. ಅದಕ್ಕೆ ಏನಂತಾರ್ರಿ? ಹೆಮ್ಮಾರಿ. ಇದು ಚಿಂಚೋಳಿ ಪೋರಿ ಹೆಂಡತಿ ಆಗಲ್ಲ, ಐಕಿ ಇಲ್ಲ. ನಂಗೆ ಏನಂತ ಗೊತ್ತರಿ? ಕರಿಮರಿ ಅಂತ. ಅಲ್ಲ ಮಲ್ಲಿ, ಕರಿ ಆಕಳು ತುಪ್ಪ ಹಾಲ ಉಂಡ್ರಿ ಎಲ್ಲೋ ಕಟ್ಟು ಸುದ್ದ ಗಪ್ಪ ಡಾಕ್ಟರ್ಗಳು ಹೇಳ್ಯಾರ. ಅದಕ್ಕೆ ಮೈ ಕಾಲೇ ಹುವಾ ತೋ ಕ್ಯಾ ಹೇ ಮೇರಾ ದಿಲ್ ಬಹುತ್ ದಿಲ್ ವಾಲೆ. ನಾ ಕರ್ರಗನು ಇರ್ಲಿಕ್ಕ ನನ್ನ ಮನಸ್ಸು ಹೆಂಗದ ಕೇಳಬಲ್ಲಿ. ನಿನ್ನ ಏನು ಆದ್ರೆ ನೀ ಕೆಂಚಗಿದ್ದಂತ ದಿಮಾಕ್ ಮಾಡಬೇಡ. ನೀ ಏಟ್ ದಿಮಾಕ್ ಮಾಡಿದ್ರು
ಕೊಬ್ಬರಿ ಗುಂಡು ಯಾವ್ದು ಬೇಕಂತಾರ್ರಿ? ಏನ ಕರಿ ಕರಿಗುಂಡು ತೊಗೊಂಬಂತಾರೆ ಯಾವ್ದಂತಾರೆ ಕೊಬ್ಬರಿ ಗುಂಡು?
ಕೊಬ್ಬರಿ ಉಂಡೆ ಯಾವ್ದಾರ ಕೈ ಕರಿಬೇನಿನ ಲೈಕ್ ಮಾಡ್ತಾರ ಮಕ್ಕಳು ಮಂದಿ. ಆಕೆ ಏನ್ ಕುಣ ಅದ ಪಾಪ.
ಅದ ತಾಕತ್.
ಕರಿಬೇನಿನ ಕೊಬ್ಬರಿ ಉಂಡಿನಾಗ ತಾಕೋತಿದ್ದವ್ರು ಕೆಂಪದ ಬ್ಯಾಡ ಅಂತಾರೆ. ಕೆಂಪದು ಅಡಿಗ್ಯಾಗ ಪಾಣೆ ಹೊಡಿದ್ರು ಹೆಣ್ಮಕ್ಳು ಕರಿಬೇನಿನ ಗುಂಡಿದ್ರು ನಂಬರ್ ಒನ್ ಅಡಿಗ್ಯಾಗ. ಹಾಗಾಕಿ ಏನ್ ಕುಣ ಅದ? ಏ ಅಂತರಂಗದ ಸಂತಿ ಇದು ಎಂತಾದು ನಡೆದದ ಗೋದು ಮುರುಗಿ. ಏ ಸಂತಿ ಮುಗಿದು ನಿಶ್ಚಿಂತು ಆಯಿತು ಹೋಗಾನು ತಿರುಗಿ. ಏ ಸಂತಿ ಮುಗಿದು ನಿಶ್ಚಿಂತೆ ಆಯಿತು ಹೋಗಾನು ತಿರುಗಿ. ಏ ತಂದ ಗಂಟ ಒಂದಾನು ಉಳಿಯಲಿಲ್ಲ ಹೇಳೋದು ಯಾರಿಗೆ? ಏ ಹಾಕಿದ ಗಂಟ ಒಂದು ಉಳಿಲಿಲ್ಲ ಹೇಳ್ಬೇಕ ಯಾರಿಗೆ? ಏ ಇಪ್ಪತ್ತೈದು ರೂಪಾಯಿ ಕೊಟ್ಟಿನಿ ಮಲ್ಲಿ ನಿನ್ನ ಸೀರೆಗೆ. ಇಪ್ಪತ್ತೈದು ರೂಪಾಯಿ ಕೊಟ್ಟಿನಿ ನಿನ್ನ ಸೀರೆಗೆ. ಆ ಏ ತಂದ ಗಂಟ ಒಂದೂನು ಉಳಿಯಲಿಲ್ಲ, ಹೇಳ್ಬೇಕೆ ಯಾರಿಗೆ? ಇಪ್ಪತ್ತೈದು ರೂಪಾಯಿ ಕೊಟ್ಟಿನಿ ಮಲ್ಲಿ ನಿನ್ನ ಸೀರೆಗೆ, ಇಪ್ಪತ್ತೈದು ರೂಪಾಯಿ ಕೊಟ್ಟಿನಿ ನಿನ್ನ ಸೀರೆಗೆ. ಮೂವತ್ತಾರು ನಯ ಪೈಸೆ ಕಟ್ಟಿಸಿ ಕುಬ್ಸ ಹಾಕಿಲ್ಲ ನಿನ್ನ ಮೈಗೆ. ಏ ಮೂವತ್ತಾರು ನಯ ಪೈಸೆ ಕಟ್ಟಿಸಿ ಜಂಪರ ಹಾಕಿದ ನಿನ್ನ ಮೈಗೆ. ಮೂವತ್ತಾರು ನಯ ಪೈಸೆ ಕೊಟ್ಟಿಸಿ ಕುಬ್ಸ ಹಾಕಿದ ನಿನ್ನ ಮೈಗೆ. ಮೂವತ್ತಾರು ನಯ ಪೈಸೆ ಕೊಟ್ಟಿ ನಿನಗ ಹಾಕಿದ ರಟ್ಟಿಗೆ. ಅಂತ ಗಂಡಗ ಸಂತಿ ಅಂತ ನಡೆದಾದ ಕೇಳಿ ಮುರುಗಿ ಸಂತಿ ಮುರಿದು ಒಂದು ಚಿಂತೆ ಆಯಿತು ಹೋದಾನೆ ತಿರುಗಿ. ಆಕಿ ಏನ್ ಒಂದ್ ಧೈರ್ಯ ಅದ ಗೊತ್ತದ್ರಿ? ಮಗಲಾಗ ಇಸ್ಮಾಯಿಲ್ ಹೇ ಇಸ್ಮಾಯಿಲ್. ಆಕಿ ಬೆಕ್ಕಟ್ಟಿಗೆ ಹಿಡಿದು ನಡೆಕೇಳ, ನಾ ಬೆಕ್ಕಟ್ಟಿಗೆ ಇಲ್ಲದೆ ನಡೆಯುವುದು ನನ್ನ ತೊಡ್ಯಾಗ ಮಕ್ಕಳು ಜೋರದ. ಆಕಿಗೆ ತೊಡ್ಯಾಗ ಜೋರಿಲ್ಲ. ಆ ಇಸ್ಮಾಯಿಲ್ ಮಸ್ತರ್ನಲ್ರಿ ಮಗಲಾಗ ಕೈದಾಗ ಕಟ್ಟಿಗೆ ಹಿಡಿದು ನಡೀತದ ಮಲ್ಲಿ. ಮಲ್ಲಿ ಏ ಮಲ್ಲಿ, ನೀ ಕೈದಾಗ ಕಟ್ಟಿಗೆ ಹಿಡಿಯಾರ ಆಟಿ ಅದ ನಿಂಗ, ನಂಗಿಲ್ಲ. ನಿಸ್ತಾ ತಾಲಿ ಮಾಡಿ ಕುಸ್ತಿ ಪೈಲ್ವಾನ್ ಇದ್ದಂಗಿದ್ದನ. ನೀನು ಎಲ್ಲಿ ಹೋದ್ರೂ ಬಿಡಪ್ಲೇ ಇಲ್ಲ. ನಿನಗೆ ಇವತ್ತು ಹೊದಲೂರು ಊರಾಗ ಚಿತ್ತ ಮಾಡೇ ಬಿಡ್ತ. ಯಾಕ್ರಿ ಬರಬಾರ್ದಲ್ಲ? ಮಾ ಆಕಿ ಒಂದ್ ವೇಳೆ ಪಟ್ಟ ಆದಳಂದ್ರೆ ಈ ಹೊಸ ಟೋಪಿ ಧೋತ್ರ ಹಾರೋಗ ಪಾಳಿ ಬರ್ತದೆ. ಅದಕ್ಕೆ ನೀವೇನ್ ಟೆನ್ಷನ್ ಮಾಡಬೇಡ್ರಿ. ಈಗೀಗ ಬರೋಬ್ಬರ ಚಿತ್ತ ಮಾಡೋದ ಗ್ಯಾರಂಟಿ. ನಾವೇನ್ ಲೆಕ್ಕನ ಹಾಕ್ಬೇಡ್ರಿ. ಭಾರಿ ಪಿತಂಬ್ರೆ ಬೆಲೆ ದೊಡ್ಡದೈತಿ ಹೇಳ್ತೀನಿ ವ್ಯಾಪಾರಿಗೆ. ಇಪ್ಪತ್ತೈದು ಸಾವಿರದ ಆರ್ನೂರ ಮೂರುವರ ಮಳ ಇತ್ತು ಮಾರಿಗೆ. ಮೂರು ಅಂಕಿ ನಂಬರ ಬರದಿದ ಪಿತಂಬರ ಶರ್ಗಿಗೆ. ಏ ಮೂರು ಅಂಕಿ ನಂಬರ ಬರದಿದ ಪಿತಂಬರ ಶರ್ಗಿಗೆ, ಈ ಮಲ್ಲಿ ಶರ್ಗಿಗೆ.
ಆ ಅಂತರಂಗದ ಸಂತೆ. ಏ ಅಕ್ಕಿ ಗೋಧಿ ಬ್ಯಾಳಿ ಬೆಲ್ಲ ಎಂಟು ಒಟ್ಟಿಗೆ ಖಾಲಿ ಹದಿನಾರು ರೂಪಾಯಿ ಕೊಟ್ಟಿನಿ ಬ್ಯಾರೆ ಬಟ್ಟಿಗೆ. ಅಲ್ಲೇ ಇಸ್ಮಾಯಿಲ್ ಹೇಳಲ್ಲ, ನಿಮ್ಮ ಅವ್ಗ ಅಕ್ಕಿಗೆ ಬಿ ಕೇಳು. ಯಾಕಂದ್ರೆ ಪಾಪ ಅಕ್ಕಿಗಿಲ್ಲದೆ ನಿಂಗೆ ನಿರ್ವಹಣೆ ಇಲ್ಲ, ಅಕ್ಕಿನ ಬೀಗಿನ ಮೇಲೆ ನೀ ಕುಣಿತಿ. ನಿಂಗ ಬಿಡು, ಆ ಇಸ್ಮಾಂತಿಗನು ಏನು ತಿಳಿಯಲ್ಲ, ನಿಂಗರೆ ಬಿಡು. ಏನ್ ಅಕ್ಕಿ ಗೋಧಿ ಬ್ಯಾಳಿ ಬೆಲ್ಲ ಎಂಟು ಬಟ್ಟಿಗೆ ಖಾಲಿ ಹದಿನಾರು ರೂಪಾಯಿ ಕೊಟ್ಟಿನಿ ಬ್ಯಾರೆ ಬಟ್ಟಿಗೆ. ಖಾಲಿ ಹದಿನಾರು ರೂಪಾಯಿ ಕೊಟ್ಟಿನಿ ಬ್ಯಾರೆ ಬಟ್ಟಿಗೆ. ಏ ಅರಿಶಿನ ಬೆಳ್ಳುಳ್ಳಿ ಹವೇದ ಮಸಾಲೆ ಇದು ಬಂದದವ್ವ ಕಡಿಗೆ. ಅರಿಶಿಣಿ ಬೆಳ್ಳುಳ್ಳಿ ಹವೇದ ಮಸಾಲೆ ಬಂದದವ್ವ ಕಡಿಗೆ. ಅಂತರಂಗದ ಸಂತಿ ಎಲ್ಲಿ ಅಂತಾದು ನಡೆದದ ಮುದುಗಿ. ಆಯಿತು ಹೋಗಾನವ ತಿರುಗಿ. ಏ ಅರಿಶಿನ ಬೆಳ್ಳುಳ್ಳಿ ಹವೇದ ಮಸಾಲೆ ಇದು ಮಲ್ಲಿ ಬಂದಾವೆ ಕಡಿಗೆ. ನೂರು ರೂಪಾಯಿ ನೂರು ಆರ ನೂರ ರೂಪಾಯಿ ಕೊಟ್ಟಿನಿ ಖಾರದ ಪೂಡಿಗೆ. ತಂದಿದೆಲ್ಲ ಒಣಗಿ ಹೋಯಿತೆ ಮಲ್ಲಿ ಕುಂತಿದಿ ಗೋಡಿಗೆ. ತಂದಿದೆಲ್ಲ ಒಣಗಿ ಹೋಯಿತು ಕುಂತಿದಿ ಗಾಡಿಗೆ. ತಂದಿದೆಲ್ಲ ಒಣಗಿ ಹೋಯಿತು ಕುಂತಿದಿ ಗಾಡಿಗೆ. ಆ.
ಏ ದೇಶದೋಳು ಸುಪ್ರಸಿದ್ಧ ಆದ ನಮ್ಮ ಹಿರೇಸಾವಳಗಿ. ಹಿರೇಸಾವಳಗಿ ಊರ ಹೆಸರು ಕೇಳಿದ್ರೆ ಇವು ಬಿಡ್ರಿ, ಈ ರವ್ ಇಸ್ಮಾಯಿಲ್ ಅಂದ್ರೂ ಎದಿ ನಡುಗ್ತದೆ. ಗದ್ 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 ಹಾರ್ಟ್ ಬರೋ ಪ್ರಕಾರ ಮತ್ ಹಾರ್ಟ್ ಬರಂಗ್ ಬಂದದಕಿ. ಯಾ ಯಾ- ಯಾಕಂದ್ರೆ ಬುಡ ಬೇರೆ ಎಲ್ಲ ಎಲ್ಲಾನೇ ಆಕಿನ ಅಲ್ಲಿನೇ ಅವ. ದೇಶದೋಳು ಸುಪ್ರಸಿದ್ಧ ಅದ ನೋಡಿ ಹಿರೇಸಾವಳಗಿ. ಜಗದ್ಗುರು ಸಿದ್ಧನ ಮಠದಾಗ ಸದಾ ಇರ್ತದ ದೀವಳಗಿ. ಜಗದ್ಗುರು ಸಿದ್ಧನ ಮಠದಾಗ ಸದಾ ದೀವಳಗಿ. ಕವಿ ಮಮ್ಮದಾಗ ಸಿಹಿ ಮಾಡಿ ಉಣಸಳ ಜೋಳ್ಗ್ಯಾನ ಹೋಳಿಗೆ. ಏ ಕವಿ ಮಮ್ಮದಾಗ ಸಿಹಿ ಮಾಡಿ ಉಣಸಳ ಜೋಳಗ್ಯಾನ ಹೋಳಿಗೆ. ಕವಿ ಮಮ್ಮದಾಗ ಸಿಹಿ ಮಾಡಿ ಉಣಸಳ ಜೋಳಗ್ಯಾನ ಹೋಳಿಗೆ. ಆ.